Hi hello, smart screen YouTube ಚಾನೆಲ್ಗೆ welcome back. Ugadi ಹಬ್ಬದ ದಿನ aditi prabhudeva ಅಭಿಮಾನಿಗಳಿಗೆ, ಸಿನಿ ಪ್ರೇಮಿಗಳಿಗೆ ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಈಗೇನ್ ಸಡನ್ ಆಗಿ ಯಾವ ಸುದ್ದಿಯಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? Wait and watch. ಕಿರುತೆರೆಯಿಂದ ಹಿರಿತೆರೆಗೆ ಬಂದು ಒಂದಷ್ಟು ಸಿನಿಮಾಗಳನ್ನ ಮಾಡೋ ಮೂಲಕ ಸಿನಿ ಪ್ರೇಕ್ಷಕರ ಹೃದಯದಲ್ಲಿ ಹಲ್ಚಲ್ ಎಬ್ಬಿಸಿದ್ದಾರೆ aditi prabhudeva. ಸಾನೆ ಟಾಪಗವಳೆ ನಮ್ ಹುಡುಗಿ ಈ ಸಾಂಗ್ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ತಮ್ಮದೇ ಛಾಪು ಮೂಡಿಸಿ ಹಲವು ಆಫರ್ಸ್ಗಳನ್ನ ಗಿಟ್ಟಿಸಿಕೊಂಡು ಹಲವು ಹಿರಿಯ ಮತ್ತು ಕಿರಿಯ ನಟರೊಂದಿಗೆ ನಟಿಸಿ ಒಂದಷ್ಟು ಫ್ಯಾನ್ ಬೇಸ್ನ ಹೊಂದಿದ್ದಾರೆ aditi prabhudeva. ವೃತ್ತಿ ರಂಗದಲ್ಲಿ ಉತ್ತುಂಗದಲ್ಲಿದ್ದಾಗಲೇ ಸಡನ್ ಆಗಿ ಕೊಡಗು ಮೂಲದ ಬಿಸ್ನೆಸ್ ಮ್ಯಾನ್ ಶ್ರೇಯಸ್ ಪಾಟ್ಲಾ ಅವರೊಂದಿಗೆ ಮದುವೆ ಆಗ್ತಾ ಇದ್ದೀನಿ ಅನ್ನೋ ಪೋಸ್ಟ್ ಮೂಲಕ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ರು. ಆಗ ಹಲವು ಅಭಿಮಾನಿಗಳ ಹಾರ್ಟ್ ಬ್ರೇಕ್ ಕೂಡ ಆಗಿತ್ತು. ಮದುವೆ ಆದ ಕೆಲವು ದಿನಗಳ ನಂತರ ಬೇಬಿ ಬಂಪ್ ಇರುವ ಫೋಟೋಶೂಟ್ ಮೂಲಕ ಅಭಿಮಾನಿಗಳಿಗೆ ಮತ್ತೊಂದು ಹಾಟ್ ಸುದ್ದಿಯನ್ನ ಕೊಟ್ಟಿದ್ರು. ಅದುವೇ ನಾನು ತಾಯಿ ಆಗ್ತಾ ಇದ್ದೀನಿ ಅಂತ. ಅಭಿಮಾನಿಗಳು ಕೂಡ ಅಷ್ಟೇ ಸಂಭ್ರಮಿಸಿದ್ರು. ಈಗ ಹಬ್ಬದ ದಿನ ಮತ್ತೊಂದು ಸಿಹಿ ಸುದ್ದಿಯನ್ನ ಕೊಟ್ಟು ಹಬ್ಬದ ಸಂಭ್ರಮವನ್ನ ದ್ವಿಗುಣ ಮಾಡಿದ್ದಾರೆ aditi prabhudeva. ಹೌದು, ಏಪ್ರಿಲ್ 4ರಂದು aditi prabhudeva ಅವರಿಗೆ ಹೆಣ್ಣು ಮಗು ಆಗಿದೆ. ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ಈ ವಿಚಾರವನ್ನ ಹಬ್ಬದ ದಿನ ಹೇಳಿದ್ರೆ ಹಬ್ಬದ ಸಂಭ್ರಮವನ್ನ ಡಬಲ್ ಆಗುತ್ತೆ ಅಂತ ಇವತ್ತು ಪೋಸ್ಟ್ ಮಾಡೋ ಮೂಲಕ ಸಿಹಿ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ aditi prabhudeva. ಒಟ್ಟಿನಲ್ಲಿ aditi prabhudeva ಉದ್ಯಮಿ ಶ್ರೇಯಸ್ ಪಾಟ್ಲಾ ಅವರೊಂದಿಗೆ 2022ರಲ್ಲಿ ಮದುವೆಯಾಗಿ ಈಗ ಹೆಣ್ಣು ಮಗುವಿಗೆ ಜನ್ಮ ನೀಡಿ ವೈಯಕ್ತಿಕ ಜೀವನವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಕುಟುಂಬಕ್ಕೆ ಯಾವುದೇ ದೃಷ್ಟಿ ತಾಗದಿರಲಿ ಎನ್ನುವುದೇ ನಮ್ಮ ಆಶಯ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.